ಪಾಲಿಗ್ರಾಮ ಎಂಬ ಹಳ್ಳಿಯಲ್ಲಿ ರಾಮಚಂದ್ರ ಎಂಬ ಒಬ್ಬ ದರಿದ್ರ ರೈತನಿದ್ದ. ಆತ ನಿಷ್ಠಾವಂತನಾಗಿದ್ದು ಎಲ್ಲರಿಗೂ ಸಹಾಯ ಮಾಡುವ ಒಬ್ಬ ಉದಾರ ವ್ಯಕ್ತಿ. ಒಂದು ದಿನ ಕಾಡಿನಲ್ಲಿ ಮರಳು ತುಂಬಿದ ಬಾವಿ ಕಂಡು ಅದರೊಳಗೆ ಏನೋ ಮಿನುಗುತ್ತಿರುವುದನ್ನು ನೋಡಿದ. ಆತ ಅದನ್ನು ಎತ್ತಿ ನೋಡಿದಾಗ ಅದು ಒಂದು ಅಮೂಲ್ಯ ರತ್ನ. ಗ್ರಾಮದ ಹಿರಿಯರು ಹೇಳಿದರು, ಈ ರತ್ನದಿಂದ ಯಾರು ಬೇಕಾದರೂ ತಾವು ಮನಸ್ಸಿನಲ್ಲಿ ಬಯಸಿದುದನ್ನು ಪಡೆಯಬಹುದು. ಆದರೆ ರಾಮಚಂದ್ರ ಅದನ್ನು ಸ್ವಾರ್ಥಕ್ಕಾಗಿ ಬಳಸುವ ಬದಲು ಗ್ರಾಮವಾಸಿಗಳಿಗೆ ಸಹಾಯ ಮಾಡಲು ನಿರ್ಧರಿಸಿದನು. ಆತ ಬಡವರಿಗೆ ಆಹಾರ, ನೀರು ಹಾಗೂ ಹೊದಿಕೆಗಳನ್ನು ನೀಡಲು ಪ್ರಾರಂಭಿಸಿದ. ಇದನ್ನು ಕೇಳಿದ ಕಪ್ಪು ಮಾಂತ್ರಿಕ ಕೋಪಗೊಂಡ. ಅವನು ರಾಮಚಂದ್ರನಿಂದ ರತ್ನವನ್ನು ಕಸಿದುಕೊಳ್ಳಲು ಒಂದು ಯುಕ್ತಿ ಹೂಡಿದ. ಮಾಂತ್ರಿಕನು ತನ್ನ ಜಾದೂದ ಬೂಟುಗಳನ್ನು ತಯಾರಿಸಿ, ಈ ಬೂಟು ಯಾರಿಗಿದ್ದರೂ ಕ್ಷಣಾರ್ಧದಲ್ಲಿ ನಾಶವಾಗುತ್ತಾರೆ ಎಂದು ಗ್ರಾಮಸ್ಥರಿಗೆ ಭಯ ಹುಟ್ಟಿಸಿದ. ಆದರೆ ರಾಮಚಂದ್ರ ಭಯಪಡದೆ ಅವುಗಳನ್ನು ಧರಿಸಿದನು. ಆ ಜಾದೂದ ಬೂಟುಗಳನ್ನು ಧರಿಸಿದಾಗ ಅವನ ಪಾದಗಳು ಭೂಮಿಗೆ ಅಂಟಿಕೊಂಡವು. ಆದರೆ ಅವನ ಮನಸ್ಸಿನಲ್ಲಿ ಹೊಸ ತತ್ವಬೋಧೆಗಳ ಪ್ರೇರಣೆಯಾಯಿತು. ಅವನು ಬೂಟುಗಳನ್ನು ಬಳಸಿ ಜನರ ಜೀವನವನ್ನು ಸುಧಾರಿಸಲು ಹೊಸ ಯೋಜನೆಗಳನ್ನು ರೂಪಿಸಿದನು. ಜನರು ಒಂದಾಗಿ ಪರಸ್ಪರ ಸಹಾಯ ಮಾಡೋಣ ಎಂಬ ಉದ್ದೇಶದಿಂದ ಗ್ರಾಮದಲ್ಲಿ ಹೊಸ ಶಕ್ತಿಯನ್ನು ರೂಪಿಸಿದರು. ಇದನ್ನು ನೋಡಿ ಮಾಂತ್ರಿಕ ಮತ್ತಷ್ಟು ಕೋಪಗೊಂಡ. ಅವನು ರಾತ್ರಿ ಹೊತ್ತು ಚಲಿಸಿ ರಾಮಚಂದ್ರನ ಮನೆಯೊಳಗೆ ನುಗ್ಗಿ ರತ್ನವನ್ನು ಕದ್ದುಕೊಂಡು ಓಡಿದ. ಆದರೆ ರತ್ನವು ಅವನ ಕೈಯಲ್ಲಿ ಹೊತ್ತಿ ಉರಿಯಿತು. ಆತ ಆತಂಕಗೊಂಡು ಅದನ್ನು ನೆಲಕ್ಕೆ ಎಸೆದ. ರಾಮಚಂದ್ರ ಬಂದವನೇ ಅದನ್ನು ಮತ್ತೆ ಎತ್ತಿಕೊಂಡನು. ಈಗ ಗ್ರಾಮಸ್ಥರೆಲ್ಲ ಸೇರಿ ಮಾಂತ್ರಿಕನ ಬಲವನ್ನು ನಿಗ್ರಹಿಸಲು ಒಗ್ಗಟ್ಟಾಗಿ ನಿಂತರು. ಅವರು ಎಣಿಸಿದಂತೆ ಮಾಂತ್ರಿಕ ತನ್ನ ಶಕ್ತಿಯನ್ನು ಕಳೆದುಕೊಂಡ. ಆತ ದೌರ್ಬಲ್ಯದಿಂದ ಕಳೆದುಹೋದ ಮತ್ತು ರಾಮಚಂದ್ರನು ಗ್ರಾಮಕ್ಕೆ ಮತ್ತೆ ಶಾಂತಿಯನ್ನು ತಂದನು. ಆ ರತ್ನದ ಬಲದಿಂದ ಗ್ರಾಮವು ಸಂತೃಪ್ತಗೊಂಡು ಅದನ್ನು ದೇವಾಲಯದಲ್ಲಿ ಇರಿಸಿದರು. ರಾಮಚಂದ್ರ ತನ್ನ ಸೌಂದರ್ಯವನ್ನು, ಶಕ್ತಿಯನ್ನು ಸ್ವಾರ್ಥಕ್ಕಾಗಿ ಬಳಸದೆ ಜನರ ಹಿತಕ್ಕಾಗಿ ಮುಡಿಪಾಗಿಟ್ಟನು. ಪಾಠ: ಶಕ್ತಿ ಮತ್ತು ಸಂಪತ್ತು ಸ್ವಾರ್ಥಕ್ಕಾಗಿ ಬಳಸಿದರೆ ಅದು ನಿಜವಾದ ಮೌಲ್ಯ ನೀಡುತ್ತದೆ. ಒಗ್ಗಟ್ಟಿನಿಂದ ಯಾವುದೇ ಅನ್ಯಾಯವನ್ನು ಎದುರಿಸಬಹುದು.